ಅಕ್ಕ, ಅಡುಗೆ ಎಲ್ಲ ಆಯ್ತು. ಓ, ಎಲ್ಲ ಆಯ್ತಾ? ಹಪ್ಳನೂ ಆಗ್ತಾ? ಈಗೇನು ಮಾಡಕ್ಕೆ? ಆಮೇಲೆ ಊಟಕ್ಕೆ ಕೊಡೋಗ ಹಾಕಿದ್ರಾಯ್ತು, ಮೆತ್ಕಾಗೋಯ್ತವೆ. ಹ್ಞೂ ಸರಿ ಸರಿ. ಬತ್ತಿದಾರಂತ ಅಣ್ಣ ಅದಕ್ಕೇನುವೆ? ಹ್ಞೂ ಬತ್ತಿದಾರಂತೆ, ಇನ್ನೇನಿಲ್ಲ ಇದ್ದಾರಂತೆ. ಫೋನ್ ಮಾಡಿದ್ಲ ನಿಮ್ಮ ಅಣ್ಣಂಗೆ? ಉಂಕನ್ರಿ ಮಾಡಿದೆ, ಬತ್ತಿದಾರಂತೆ ಇಲ್ಲೇ. ಎಲ್ಲ ಅವಳು? ರೂಮಲ್ಲ ಅವಳೆ. ಅವಳ ಜೊತೆ ಒಬ್ರು ಯಾವಾಗಲೂ ಇರಿ ಅಂತ ಹೇಳ್ತಿಲ್ವಾ? ರೂಮಲ್ಲೇ ಬಿಟ್ಬಿಟ್ಟು ಏನು ಮಾಡ್ತಾಯಿದ್ದೀರಿ? ಇಲ್ಲೇ ಇಲ್ವಾ, ಇನ್ನೆಲ್ಲ ಹೋದಳು? ಜೋಪಾನ. ಆಯ್ತಾಯ್ತು, ಅದೇನು ನೋಡೋಗಿ. ಫೋನ್ ಮಾಡೋದು ಎಲ್ಲಿ ಬತ್ತಿದಾರು? ಮಾಡಿದೆ ಈಗ ತಾನೇ, ಒಂದು ಹತ್ತು ನಿಮಿಷ ಮನೆಗೆ ಬರ್ತೀವಿರವ ಅಂತ ಅಣ್ಣ. ಸರಿ ಸರಿ, ಬಂದೆ ತಾಡು. ಬನ್ನಿ, ಈಗೆಲ್ಲ ಹೋಯ್ತಿದ್ದೀರಿ ಅವ್ರು ಬರೋ ಟೈಮಲ್ಲಿ? ಬತ್ತೀನಿ ಬತ್ತೀನಿ, ಐದೇ ನಿಮಿಷ. ನಾಷ್ಟ ಮಾಡಿದ್ಲ ಬಂಗಾರಿ? ಚೂರು ತಿಂದ್ಲು. ಸೀರೆ ಉಟ್ಕೊ ರೆಡಿ ಆಗುವನ್ನು. ಏ ಬಕ್ಕ, ಸೀರೆ ಉಟ್ಕೊಳ್ದಾರೇನು? ಏನು ಹೊಸಬ್ರವರು ನಮ್ಮ ಹೆಣ್ಣು ನೋಡಿಲ್ವಾ? ಮಾಮೂಲಿ ಬತ್ತವ್ರೆ, ಮದುವೆ ಯಾವಾಗಂತ ಮಾತುಕತೆ ಆಡ್ಕೊಳ್ಳೋದ ಅಂತ ಕರ್ದೀನಿ ನಾನೇ. ಏನು ಎಲ್ಲ ಶಾಸ್ತ್ರನೂ ಮಾಡ್ತಾ ಕೂತ್ಕೊತಿದವ. ಆದ್ರೂ ಬಂದ ತಕ್ಷಣ ಕಾಪಿ ಗೀಪಿ ಕೊಡುವನ್ನು. ಸೀರೆ ಉಟ್ಕೊಂಡು ಮಕನು ಊದಿಸ್ಕೊ ಕೂತವಳೆ. ಬಂದ್ರೆ ನಗ್ನಗ್ತಾ ಕಾಪಿನೂ ಕೊಟ್ಟಳ ಅವಳು. ಬೇಡ ಸುಮ್ಮನಿರು, ನಾನೇ ಕೊಡ್ತೀನಿ. ಏ, ಹಂಗಾದದವ? ಸರಿ, ಕಾಪಿ ಗೀಪಿ ನೀನೇ ಕೊಡುವೆ. ಆದ್ರೂ ಸೀರೆ ಉಟ್ಕ ಬಾ ಅನ್ನು. ನಡಿ, ನಾನು ಹೇಳ್ತೀನಿ ಅವಳಿಗೆ. ಬವ್ವ, ನೀನೇ ಉಡ್ಸು. ನನ್ಗಿಷ್ಟ ಇಲ್ಲ ಅಂದ್ರೆ ನಮ್ಮ ಮಾವನ ಮಗನ ಜೊತೆ ಮದುವೆ ಮಾಡ್ತಾವ್ರೆ. ಇದನ್ನ ಹೆಂಗಪ್ಪ ತಡೆಯೋದು? ಒಬ್ರು ನನ್ನ ಪರವಾಗಿಲ್ಲ, ಏನು ಮಾಡಲಿ? ಅಲ್ಲ, ನಮ್ಮ ಅತ್ತೆ ಮಾವ ಪ್ರಕಾಶ್ ಅವ್ರಿಗೆ ಯಾರಿಗೂ ಬುದ್ಧಿ ಬೇಡವಾ? ಯಾಕೆ ಮದುವೆ ಮಾಡ್ಕೊಳ್ಳೋದು ಈಗಲೇ ಅಂತ? ಛೇ, ಯಾರು ನನ್ನ ಮಾತು ಕೇಳ್ತಿಲ್ಲ, ಒಬ್ರು ನನ್ನ ಪರವಾಗಿಲ್ಲ. ನಾನು ಏನು ಮಾಡಲಿ? ಇನ್ನೊಂದು ವಾರದಲ್ಲೇ ಮದುವೆ ಬೇರೆ ಅಂತವ್ರೆ. ಹಿಂಗಾಗುತ್ತೆ ಅಂತ ನಾನು ಯಾವತ್ತೂ ಅನ್ಕೊಂಡಿದ್ದಿಲ್ಲ. ಹೆಂಗೋ ಸ್ಕೂಲ್ಗೆ ಹೋಗಿ ಆರಾಮಾಗಿ ಓದ್ಕೊಂಡು ಕಾಲೇಜ್ಗೂ ಹೋಗ್ಬೋದಿತ್ತು. ಆ ಲೋಫರ್ ಸಂಜುಯಿಂದ ನನ್ನ ಲೈಫೇ ಹಾಳಾಯ್ತು. ನಾನು ಬ್ರೇಕಪ್ ಮಾಡ್ಕೊಂಡಿದ್ದೆ ತಪ್ಪಾಯ್ತಾ? ಹೆಂಗ್ ಮಾಡ್ಬಿಟ್ಟ ನೋಡು, ಇಷ್ಟು ಕೆಟ್ಟವನಂತ ಅನ್ಕೊಂಡಿದ್ದಿಲ್ಲ. ಲವ್ ಬ್ರೇಕಪ್ ಮಾಡಿದ್ಕೆ ಫೋಟೋಸ್ ಎಲ್ಲನೂ ಬಿಟ್ಬಿಟ್ಟ. ಎಂತ ಕಚಡ ನನ್ನ ಮಗ ಅವನು. ಥೂ, ಅವನ್ನ ಲವ್ ಮಾಡಿದ್ ನಾನು ಎಷ್ಟು ಒಳ್ಳೆಯವನು ಅನ್ಕೊಂಡೆ. ನಾನು ನನಗೆ ಸಿಗಕ್ಕಿಲ್ಲ. ನನ್ನ ಲವ್ ಬ್ರೇಕಪ್ ಆಯಿತು ಅಂದ ತಕ್ಷಣ ಎಂಥ ಪರಿಸ್ಥಿತಿಗೆ ತಂದ್ಬಿಟ್ಟ ನನ್ನ. ನಾನು ಲವ್ವೇ ಮಾಡಬಾರ್ದಿತ್ತು. ಇವಾಗ ಏನೂ ಮಾಡೋಕ್ಕಾಯ್ತಿಲ್ಲ. ನಮ್ಮ ಅಪ್ಪ ಅಮ್ಮ ನಾನು ಎಷ್ಟು ಹೇಳಿದ್ರು ಕೇಳ್ತಿಲ್ಲ. ಏನು ಮಾಡಲಿ? ಯಾರ ಹತ್ರ ಹೇಳ್ಕೊಳ್ಳಿ? ಒಂದು ಗೊತ್ತಾಯ್ತಿಲ್ಲ. ದೊಡಮ್ಮ, ಪ್ಲೀಸ್ ದೊಡಮ್ಮ, ಅಮ್ಮ ನಿಂದ ಅಮ್ಮಯ್ಯ ಕಣಮ್ಮ, ನನಗೆ ಈಗಲೇ ಮದುವೆ ಬೇಡ. ಏನಾರು ಹೇಳದ್ನೇ ಹೇಳು. ಓ ಸರಿ ಹೋಯ್ತು. ಹಂಗಾರೆ ನಮ್ಮ ಮಾತಿಗೆ ಬೆಲೆ ಇಲ್ವಾ? ಭವ್ಯ, ಆಗಿದ್ ಸಾಕು. ನಿಮ್ಮ ಅಪ್ಪ ಅಮ್ಮನ ಮಾತು ಕೇಳ್ತೀನಿ, ನೀವು ಹೇಳ್ದಂಗೆ ಕೇಳ್ತೀನಿ ಅಂತ ಹೇಳ್ದಿದ್ದಿ ತಾನೆ? ಮದುವೆ ಆಗು ನಾವು ಹೇಳ್ತಿಲ್ವಾ? ಇನ್ನೊಳೆದಕ್ಕೆ ತಿರ್ ತಿರ್ಗ ಅದನ್ನೇ ಹೇಳ್ಬೇಡ ನೀನು. ನಿಮ್ಮ ಅತ್ತೆ ಮಾವ, ನಿಮ್ಮ ಮಾವನ ಮಗ ಎಲ್ರು ಬರ್ತಾವ್ರೆ, ಸೀರೆ ಉಟ್ಕೊ ರೆಡಿಯಾಗು. ಸುಮ್ಮನೆ ಮೂತಿ ಹಿಂಗೆ ಮಾಡ್ಕೊಂಡು ನಿಂತ್ಕೋಬೇಡ, ಸಿ ನಗ್ನಗ್ತಾ ಇರು. ಸೀರೆ ಉಟ್ಕೊ ರೆಡಿಯಾಗೆ. ಅಮ್ಮ ಅಮ್ಮ ಗುಮ್ಮ ಏನೂ ಇಲ್ಲ. ನಮ್ಮ ಪ್ರೀತಿ ಯಾವತ್ತೋ ಕಳ್ಕೊಂಡೆ ನೀನು. ಈಗ ನಮ್ಮ ಮಾತು ಕೇಳಿ ನಮ್ಮ ಮಾತಿಗೆ ನಡ್ಕೊಂಡ್ರೆ ಚೂರೋ ಪಾರೋ ಪ್ರೀತಿ ಇರ್ತದೆ, ನಿಮ್ಮ ಅಪ್ಪ ಅಮ್ಮ ಉಳ್ಕೊತೀವಿ. ಇಲ್ಲಾಂದ್ರೆ ಇಬ್ರು ವಿಸ ಕುಡ್ಸತ್ತೈತೀವಿ ಅಷ್ಟೇ. ನೋಡು, ನಿನ್ನಿಂದ ನಿಮ್ಮ ಅಪ್ಪ ಅಮ್ಮ ಸಾಯ್ಬೇಕಾ? ಸುಮ್ಮನೆ ಆಟ ಮಾಡಬೇಡ ಭವ್ಯ, ಸೀರೆ ಉಟ್ಕೊಂಡು ರೆಡಿಯಾಗು. ಇನ್ನೇನು ಬರ್ತಾರೆ, ಅರ್ಥ ಆಯ್ತಾ? ಅವ್ರಿಗೆ ಎಷ್ಟು ಹೇಳಿದ್ರು ಅಷ್ಟೇಯಾ? ಬಕ್ಕ ರೆಡಿ ಆಯ್ತಾಳ ಅಂತ ರೆಡಿ ಆಗದೆ ಇನ್ನೇನು ಮಾಡಳು? ಅಲ್ಲಿ ಸೀರೆ ಮಡ್ಗಿನ ಉಟ್ಕಣೆ, ಉಡ್ಸಾಕ ನೀನು.
ನನ್ನ ಮಾತು ಕೇಳು ಭವ್ಯ, ನಾವೇನು ನೀನು ಕೆಟ್ಟದ್ ಕೇಳವವ, ನೀನು ಚೆನ್ನಾಗಿರ್ಲಿ ಅಂತಾನೆ. ಹೆಣ್ಮಕ್ಳು ಎಷ್ಟು ಓದಿದ್ರೇನು ಯಾವತ್ತಿದ್ರು ಮದುವೆ ಆಗಬೇಕು, ಗಂಡನ ಮನೆಗೆ ಹೋಗಿ ಸಂಸಾರ ಮಾಡಬೇಕು. ನಿಮ್ಮ ಮಾವನ ಮನೆ ಹೆಂಗದೆ ಅಂತ ನೀನು ನೋಡಿಲ್ವಾ? ಅಷ್ಟು ಆಸ್ತಿ ಬೇಕಾದಂಗದೆ. ಹುಡುಗನು ಚೆನ್ನಾಗವನೇ, ಒಳ್ಳೆಯವನು. ನೋಡೇ ಬೇಡ ಮಾಡ್ತಿರೋದು. ಸುಮ್ಮನೆ ಆಯ್ಕಿಲ್ಲ ಆಯ್ಕಿಲ್ಲ ಅಂತ ಅವ್ರ ಆಲೆ ಮದುವೆ ಮಾಡ್ತೀವಿ, ಅವಳು ಒಪ್ಕೊಂಡವಳೆ ಅಂತ ನಿಮ್ಮ ಅಪ್ಪ ಅಮ್ಮ ಹೇಳ್ಬಿಟ್ಟವ್ರೆ. ಈಗ ತಿರ್ಗವ್ರ ಮರ್ಯಾದೆ ತೆಗಿಯಕ್ಕೆ ನಿಂತಿದ್ಯಾ? ಅಲ್ಲೇ ಒಂದ್ಸತಿ ಮರ್ಯಾದೆ ತೆಗ್ದಾಗದೆ. ಸುಮ್ಮನೆ ಅವ್ರು ಎಲ್ಲಂಗೆ ಕೇಳ್ಕೊಂಡಿರು. ದೊಡಮ್ಮ, ನೀನು ಅರ್ಥ ಮಾಡ್ಕೊಳಕಿವ, ನೀನಾದ್ರೂ ನನ್ನ ಮಾತು ಕೇಳು ದೊಡಮ್ಮ. ನಿಂದಮ್ಮಯ್ಯ, ನಾನು ಚೆನ್ನಾಗಿ ಓದಬೇಕು, ನಾನು ಯಾವ ಹುಡುಗನ ಸಾಹಸನೂ ಒಯ್ಕಿಲ್ಲ. ಈಗಲೇ ಮದುವೆ ಆಗಕ್ಕೆ ಇಷ್ಟ ಇಲ್ಲ ನನಗೆ. ಆದ್ರೇನು ಮದುವೆ ಆದ್ಮೇಲೆ ಓದೋದಪ್ಪ. ಅವ್ನು ಹೇಳೋನೆ ಪ್ರಕಾಶ, ಅವಳು ಎಲ್ಲಿ ಗಂಟೆ ಓದ್ತೀನಿ ಅಂತಾಳೆ ಅಲ್ಲಿ ಗಂಟೆ ಓದಿಸ್ತೀನಿ ನಾನು, ನಾನೇನು ಬೇಡ ಅನ್ನಕ್ಕಿಲ್ಲ ಅಂತ ಹೇಳೋನೆ. ಸುಮ್ಮನೆ ದೊಡ್ಡವ್ರ ಮಾತು ಕೇಳಿ ಮದುವೆ ಆಗದ್ ಕಲಿ. ಎಲ್ಲ ಸೀರೆ ಎಲ್ಲಿ ಮಡಗಿದಾಳು ತಕೋ ಉಟ್ಕೋ. ಅಣ್ಣ ಅದಕ್ಕೆ ಇವಾಗ ಬಂದ್ರಾ? ಪ್ರಕಾಶ ಬಂದಪ್ಪ? ಉಂಕನ್ ಮಗ ಒತ್ನಂತೆ ಬರೋದಲ್ವಾ, ಇಷ್ಟು ತಡ ಮಾಡ್ಕೊ ಬಂದಿದ್ದೀರಲ್ಲ. ಅಯ್ಯೋ ಅವ ಒತ್ನಂತೆನೆ ಹೊಂಟು, ಕಾರು ಪಂಚರ್ ಆಗೋಯ್ತು. ಆಗ ಇನ್ನೊಂದು ಟೈರ್ ಮಡಿಕೊಂಡಿದ್ದ ಅಲ್ಲಯ್ಯ, ಬಿಚ್ಚಿ ತೆಗ್ದು ಹಾಕ್ಬಿಟ್ಟು ಆಮೇಲೆ ಕರ್ಕೊ ಬಂದ. ಅದೇ ಟೈಮ್ ಆಯ್ತು. ಇರ್ಲಿ ಇರ್ಲಿ ಬಿಡಿ. ಪ್ರಕಾಶ ರಜಾ ಹಾಕಿದ್ಯಪ್ಪ ಕೆಲಸಕ್ಕೆ? ಹ್ಞೂ ಮಾವ, ಇವತ್ತಿಲ್ಲಿಗೆ ಬರೋದ ಅಂತ ನಾನೇ ರಜಾ ಹಾಕೀನಿ. ಸರಿ ಸರಿ, ಲೇ ಹೋಗು ಕಾಪಿ ತಂದ್ಕೊಡು. ಏ ಬೇಡ ಬಿಡವ, ನಾವು ಯಾರು ಕಾಪಿ ಟೀ ಕುಡಿಕಿಲ್ಲ. ವಾ ಯಾಕೆ ಕುಡಿತಿದ್ರಲ್ಲ ಅದಕ್ಕೆ ನೀವು? ಕುಡಿತಿದ್ದೆವಾಗ ಈಗ ಬಿಟ್ಬಿಟ್ಟಿನಿ, ಇನ್ನು ಇವರಿಬ್ರು ಕುಡಿಕಿಲ್ಲ. ಓ ಬೇಡವಾ? ಸರಿ ಜ್ಯೂಸಾರು ತತ್ತೀನಿ. ಬೇಡಕಂತಾಯಿ, ಈ ಸಳಿಲಿ ಅಂಥ ಜ್ಯೂಸು ಏನು ಬೇಡ, ಸುಮ್ಮನಿರು. ಓ ಕಾಪಿ ಜ್ಯೂಸ್ ಏನು ಬೇಡ ಅಂದರೆ ಬನ್ನಿ ಊಟನೇ ಮಾಡ್ಕೊಬಿಡಿ ಒಮ್ಮೆಗೆ ಹಂಗಾರೆ. ಉಂಕಂದ್ ಬನ್ನಿ ಊಟ ಮಾಡ್ಕೊ ಬನ್ನಿ, ಅಡುಗೆ ಆಗಬೇಕಂತೆ. ಮಾಡ್ತೀವಿ ಹಾಕವ ಏನಾತ್ರ ಊಟಕ್ಕೆ ಬರುವಾಗ ಉಣ್ಕೊ ಬಂದಿದ್ದಕ್ಕಂತಾಯಿ, ಮಾಡ್ತೀವಿ ಹಾಕು ನಿಧಾನಕ್ಕೆ. ಊಟ ಆಮೇಲೆ ಮಾಡಿದ್ರಾಯ್ತು, ಮದುವೆ ಬಗ್ಗೆ ಮಾತಾಡ್ಕೊಂಡು ಹೋಗೋದ ಅಂತ ಬಂದು. ಅಣ್ಣ ನಿನಗೆ ಎಲ್ಲ ಗೊತ್ತು, ನನಗೆ ಗೊತ್ತಿಲ್ದಿರೋದು ಏನೂ ಇಲ್ಲ, ಎಲ್ಲನೂ ಹೇಳೀನಿ. ಅದಕ್ಕೆ ನೀನೇ ಹೇಳ್ದೆ ನನ್ನ ಮಗನಿಗೆ ಮದುವೆ ಮಾಡ್ಕೋತೀನಿ ಅಂತ. ನೀನು ಮಾತಾಡೋಂಥದ್ದು ಏನಿಲ್ಲ, ಆದರೆ ಆದಷ್ಟು ಬೇಗ ಮದುವೆ ಮಾಡ್ಬಿಡ್ಬೇಕಣ್ಣ. ನಿನಗೆ ಅದಕ್ಕೆ ಪ್ರಕಾಶಂಗೆ ಎಲ್ರಿಗೂ ಮನಸ್ಫೂರ್ತಿ ಒಪ್ಪಿಗೆ ಇದೆ ತಾನೇ? ಹ್ಞೂ ಕಣ್ ಮಗ, ನೀನು ಕೇಳಿದೆ ನಾನಾಗ ನಾನೇ ತಾನೇ ಹೇಳಿತ್ತು ಮದುವೆ ಮಾಡ್ಕೋತೀನಿ ನಿನ್ನ ಮಗಳನ್ನ ನನ್ನ ಮಗನಿಗೆ ಅಂತ. ನನಗೂ ಒಪ್ಪಿಗೆ ಇದೆ, ಇವಳಿಗೂ ಒಪ್ಪಿಗೆ ಇದೆ, ಪ್ರಕಾಶಂಗೂ ಒಪ್ಪಿಗೆ ಇದೆ. ನೀನು ಅದ್ರ ಬಗ್ಗೆ ಏನು ಚಿಂತೆ ಮಾಡಬೇಡ. ಅಲ್ಲ ಈಗೇನೋ ಒಪ್ಕೊಂಡ ಮೇಲೆ ಮುಂದಕ್ಕೆ? ಅಯ್ಯೋ ತಾಯಿ, ಹಂಗಾರೆ ನಾವೇನು ಮನ್ಸಲ್ವಾ, ನಮ್ದೇನು ನಾಲ್ಗೆ ಅಲ್ವಾ, ನಾವಾಗ ನಾವೇ ತಾನೇ ಮದುವೆ ಮಾಡ್ಕೋತೀವಿ ಅಂತ ಕೇಳಿತು. ಈಗ ನಾವೇನಾರು ಮಾತಾಡವಾ? ಇಲ್ಲ ಇಲ್ಲ, ಈಗಿನ ಕಾಲದಲ್ಲಿ ಮಾಮೂಲಿ ಅದೆಲ್ಲ ಲವ್ ಪವು ಅಂತ. ಏನೋ ಸೆಲ್ಫಿ ಗಿಲ್ಪಿ ತಕೊಂಡವೆ ಅದು ಹಾಕ್ಬಿಟ್ಟವನೆ ಅವನು. ಈಗ ಲವ್ ಮಾಡ್ತಿಲ್ಲ ಅಂತ ಹೇಳ್ತಿದ್ಯಲ್ಲ, ಬಿಡವ, ಮದುವೆ ಆದ್ಮೇಲೆ ಸರಿ ಹೋಯ್ತದೆ. ಅದಕ್ಕೆ ಅಣ್ಣ ನಾನುವೇ ಬೇಗ ಮದುವೆ ಮಾಡ್ಬಿಡದ, ಏನು ತೊಂದರೆ ಆಗಕ್ಕೆ ಮುಂಚೆ ಅಂತ ಹಂಗೆ ಇದು ಮಾಡ್ತಾವನಿ. ಆಯ್ತಾಯ್ತು ಬಿಡ್ಲ, ನಾನು ಇಲ್ವಾ, ಯಾಕೆ ತಲೆ ಕೆಡ್ಸ್ಕೊಂಡು? ಅತ್ತೆ ನೀವೇನು ತಲೆ ಕೆಡ್ಸ್ಕೋಬೇಡಿ, ಆರಾಮಾಗಿರಿ, ಭವ್ಯ ಚೆನ್ನಾಗಿರ್ತಾಳೆ. ಹ್ಞೂ ಕಣಪ್ಪ ಪ್ರಕಾಶ, ನೀನು ಅಷ್ಟೇ, ನಿನಗೂ ಎಲ್ಲ ಗೊತ್ತು, ಎಲ್ಲ ಗೊತ್ತಿದ್ದೆ ಮದುವೆ ಮಾಡ್ಕೊತಿದ್ದೀರಿ. ಹೆಂಗೋ ಅಣ್ಣ ನನ್ನ ಬಾಗದ ದೇವರು ನೀನು, ಒಳ್ಳೇದೊಂದು ಆಗ್ಬಿಟ್ರೆ ಅಷ್ಟೇ ಸಾಕು. ಬವ್ವ ತಲೆ ಕೆಡ್ಸ್ಕೋಬೇಡಿ, ಯಾಕೆ ತಲೆ ಕೆಡ್ಸ್ಕೊಂಡು? ಮದುವೆ ಯಾವಾಗ ಇಟ್ಕೊಳ್ಳೋದು ನೀನೇ ಹೇಳೋಣ. ಬಾವಾ, ನಾವು ಆದಷ್ಟು ಬೇಗ ಮದುವೆ ಮಾಡ್ಬೇಕು ಅನ್ಕೊಂಡಿವಿ, ಇನ್ನೊಂದು ವಾರದಲ್ಲಿ ಆದ್ರೆ ಇನ್ನೂ ಒಳ್ಳೇದು. ಹ್ಞೂ ಕಣಣ್ಣ. ಆಯ್ತಾಯ್ತು ಬಿಡಿ, ಸಿಂಪಲಾಗಿ ಮಾಡ್ಕೊಳ್ಳೋದ. ಹುಡುಗಿಗೂ ಬೇರೆ ಹದಿನೆಂಟು ವರ್ಷ ಆಗಿಲ್ಲ ಈಗ, ಎಷ್ಟು ಹದಿನೈದು ಹದಿನಾರು ಹದಿನೈದು ವರ್ಷ ಕಣಣ್ಣ. ಇರಲಿ ಇರಲಿ, ಅದಕ್ಕೆ ಯಾರಿಗೂ ಕಾಣ್ದಂಗೆ ದೇವಸ್ಥಾನದಲ್ಲಿ ಮಾಮೂಲಿ ನಮ್ಮ ನಮ್ಮವರ ಬೇಕಾದವ್ರು ಕರ್ಕೊಂಡೋಗಿ ತಾಲಿ ಕಟ್ಸ್ಕೊಬರೋದ ಅಲ್ವಾ?
ಹ್ಞೂ, ಹಂಗೆ ಮಾಡಬೇಕು. ಮತ್ತೆ ಬಾಬಾ, ಅದೇನು ಕೊಡೋದು ಬಿಡೋದು ಮಾತಾಡ್ಕೊಳ್ಳಿ, ಎಷ್ಟಾರು ಆಗಲಿ ಕೊಡ್ತೀನಿ. ಅಯ್ಯೋ ಅಪ್ಪ, ಏನು ಮಾಡೋಕ್ಕೆ, ನಮ್ಗೇನು ಕಮ್ಮಿ ಆಗದೆ ಅಂತ ನಿಂತವ್ ಕೇಳನೆ. ಬೇಡ ಬೇಡ, ಏನು ಬೇಡ ಕಣಪ್ಪ, ವರದಕ್ಷಿಣೆ ಅಂತ ಒಂದು ರೂಪಾಯಿನೂ ಬೇಡ, ನಮ್ಗೆ ಇಷ್ಟ ಆಯ್ಕಿಲ್ಲ. ಏನಿಲ್ಲ, ಜಾಸ್ತಿ ಪಬ್ಲಿಕ್ ಮಾಡ್ಕೊಳ್ಳೋದು ಬೇಡ. ದೇವಸ್ಥಾನದಲ್ಲಿ ತಾಳಿ ಕಟ್ಸ್ಕೊ ಬರೋದಾ ಐದು ಗಂಟೆ ರಾತ್ರಿಗೆ? ಇದನ್ನ ಫೋನಲ್ಲೇ ಮಾತಾಡ್ಕೊಬೋದಿತ್ತು, ಆದ್ರೂ ಮನೆಗೆ ಬಂದು ಹೋಗೋದ, ನಮ್ಗೊಸಿ ಧೈರ್ಯ ಹೇಳ್ಬಿಟ್ಟು ಹೋಗೋದ ಅಂತ ಬಂದು ಅಷ್ಟೇ. ವರದಕ್ಷಿಣೆ ಗಿರದಕ್ಷಿಣೆ ಅಂತ ತಲೆ ಕೆಡ್ಸ್ಕೊಬೇಡಿ, ಒಂದು ರೂಪಾಯಿನೂ ಹಾಕೋದು ಬೇಡ. ನಂಗೆ ನನ್ನ ತಂಗಿ ಚೆನ್ನಾಗಿರ್ಬೇಕು ನೆಮ್ಮದಿಯಾಗಿ. ನಮ್ಮ ಅಪ್ಪ ಅಮ್ಮನೂ ಇಲ್ಲ, ನನ್ ಬಿಟ್ರೆ ಇನ್ನು ಯಾರಿದ್ದಾರೆ ಒಳಗೆ? ಅವ್ವ ಮಲ, ತಲೆ ಕೆಡ್ಸ್ಕೊಬೇಡ, ಎಲ್ಲನೂ ಮಾಡ್ಕೊತೀನಿ, ನಾ ಆರಾಮಾಗಿ ನೆಮ್ಮದಿಯಾಗಿರುತ್ತಾಯಿ. ಸರಿ ಕಣಣ್ಣ, ಆಯ್ತು, ನೀನೇ ನನ್ನ ಭಾಗದ ದೇವರು. ಯಾಕಂಗಂದಿ, ಸುಮ್ಮನಿರು, ಹೊರಗೆ ಬೇಡ, ಆರಾಮಾಗಿ ನಾನು ಇಲ್ವಾ, ಯಾಕೆ ತಲೆ ಕೆಡ್ಸ್ಕೊಂಡು? ಇನ್ನೊಂದು ವಾರದಲ್ಲಿ ಯಾವ್ದಾರು ಮುಹೂರ್ತ ನೋಡ್ಬಿಟ್ಟು ನಿಂಗೆ ಅಲ್ಲ ಐನೂರು ಕೇಳ್ಬಿಟ್ಟು ಹೇಳ್ತೀನಿ, ಶಾಸ್ತ್ರ ಕೇಳ್ಬಿಟ್ಟು ಹತ್ತು ದಿನ ಹೋಗಿ ತಲೆ ಕೆಡ್ಸ್ಕೊ ಬರೋದ, ಸರಿನವ? ಹ್ಞೂ ಸರಿ ಅಣ್ಣ, ಆಯಿತು. ಅಷ್ಟೇ, ನೀನು ತಲೆ ಕೆಡ್ಸ್ಕೊಬೇಡ, ಎಲ್ಲ ನಾನು ನೋಡ್ಕೊತೀನಿ. ಅಷ್ಟು ಮಾಡಿ ಬಾಬಾ. ಹ್ಞೂ, ಎಲ್ಲ ಮಗ ಭವ್ಯ ಒಳಗೊಳಗೆ ಕರಿತೀನಿ ತಡ್ರಿ. ಅಮ್ಮ, ನಾನು ಹೇಳಿದ್ನಲ್ಲ ಭವಿನ್ ತೋಸಿ ಮಾತಾಡಬೇಕು. ಈಗ ಏನು ಮಾತಾಡಿ, ಸುಮ್ ಕುತ್ಕೋ. ಏ ಮಾತಾಡ್ತೀನಿ ಕಣವ. ಸರಿ ಹೇಳ್ತೀನಿ ತಡಿ. ಅದಕ್ಕೆ ಚೆನ್ನಾಗಿದ್ದೀರಾ? ಹ್ಞೂ ಕಣವ, ನೀನು ಚೆನ್ನಾಗಿದ್ಯಾ? ಹ್ಞೂ ಚೆನ್ನಾಗಿವ್ನಿ. ಅಣ್ಣ ಚೆನ್ನಾಗಿದ್ಯಾ? ಹ್ಞೂ ಮಗ ಚೆನ್ನಾಗಿವ್ನಿ. ನನ್ನ ಸೊಸೆ ನೋಡವ ಎಷ್ಟು ಚೆನ್ನಾಗಿ ಕಾಣ್ತಾಳೆ. ಸೀರೆ ಉಟ್ಕೊಂಡ್ರು ಹೆಣ್ಮಕ್ಳು ಎಷ್ಟೇ ಚಿಕ್ಕ ಹುಡುಗಿರಾದ್ರೂ ದೊಡ್ಡ ಹೆಂಗ್ಸಂಗೆ ಕಾಣ್ತಾರೆ. ನಮ್ಮ ಭವ್ಯನ ಮಕ್ಕದಲ್ಲಿ ಮದುವೆ ಕಳೆ ಎದ್ದು ಕಾಣ್ತದೆ. ಮಾಲಾ, ಪ್ರಕಾಶ ಭವಿನ್ ಜೊತೆ ಏನೋ ಮಾತಾಡ್ಬೇಕಂತೆ. ಮಾತಾಡ್ಬೇಕಂತೆ? ಏನಪ್ಪ? ಸ್ವಲ್ಪ ಹೊತ್ತು ಮಾತಾಡ್ಬೇಕತ್ತೆ. ಏ ಬೇಡಕಂತ ಬಿಡಪ್ಪ, ಮಾತಾಡೋದೇನು, ಮದ್ವೆಗೆ ಒಪ್ಕೊಂಡಳಕಂತೆ, ಮಾತಾಡ್ಕೊಳ್ಳಿ ಬಿಡ್ಲ. ಹ್ಞೂ ಸರಿ ಆಯಿತು. ಹ್ಞೂ ಪ್ರಕಾಶ ಮಾತಾಡಬೇಕು ಅಂತಾನೆ, ನಂಗೆ ಮದುವೆ ಇಷ್ಟ ಎಲ್ಲ ಈಗಲೇ ಅಂತ ಹೇಳ್ಬಿಡ್ಬೇಕು. ಆಯಿತು ಮಾತಾಡ್ಕೊಳ್ರಪ್ಪ, ಅದೇನು. ಭವ್ಯ, ಪ್ರಕಾಶ ಏನೋ ಮಾತಾಡ್ಬೇಕಂತೆ, ನಂಗೆ ಮದುವೆಗೆ ಒಪ್ಪಿಗೆ ಇದೆ ಅಂತ ಹೇಳು, ಅದು ಇದು ಅಂತ ಹೇಳ್ಬೇಡ. ಭವ್ಯ, ನನಗೆಲ್ಲ ವಿಷಯ ಗೊತ್ತು, ನಿಂದೇನೂ ತಪ್ಪಿಲ್ಲ ಅಂತ. ನೀನು ಆ ಸಂಜುನ ಲವ್ ಮಾಡ್ತಿದ್ದೆ ಅಂತ ನನಗೆ ಮೊದಲೇ ಗೊತ್ತಿತ್ತು. ನೀನು ಇವಾಗ ಅವನ್ನ ಲವ್ ಮಾಡ್ತಿಲ್ಲ, ಬ್ರೇಕಪ್ ಮಾಡ್ಕೊಂಡಿರೋದಕ್ಕೆ ನೀವು ತಗೊಂಡಿರೋ ಫೋಟೋನ ಸ್ಟೇಟಸ್ಗೆಲ್ಲ ಹಾಕ್ಬಿಟ್ಟವನೆ. ಇದ್ರಲ್ಲಿ ನಿಂದೇನೂ ತಪ್ಪಿಲ್ಲ. ನಿನ್ನ ಮನ್ಸಿಗೆ ಅನ್ಸ್ಬೋದು, ಏನೋ ಮದುವೆ ಆಗ್ಬಿಡ್ತಾನೆ, ಆಮೇಲೆ ಮುಂದೆ ಇದನ್ನೆಲ್ಲ ಮಾತಾಡ್ಬೋದು ಅಂತ. ನಾನು ಆ ರೀತಿ ಯಾವತ್ತೂ ಮಾತಾಡಲ್ಲ, ನೀನೇನು ಟೆನ್ಷನ್ ಮಾಡ್ಕೋಬೇಡ. ಹಂಗಲ್ಲ, ನನಗೆ ಈಗಲೇ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ, ನಾನು ಚೆನ್ನಾಗಿ ಓದಬೇಕು. ಇಷ್ಟು ಬೇಗ ಯಾಕೆ ಮದುವೆ ಆಗನೆ? ನಿಜವಾಗ್ಲೂ ಹೇಳ್ತೀನಿ, ನಾನೀಗ ಯಾರನ್ನೂ ಲವ್ ಮಾಡ್ತಿಲ್ಲ, ಮುಂದೆ ಯಾರನ್ನೂ ಲವ್ ಮಾಡೋದು ಇಲ್ಲ. ನನಗೆ ಇವಾಗ ಅನಿಸ್ತಿರೋದು ನಾನು ಚೆನ್ನಾಗಿ ಓದಬೇಕು, ಇವಾಗಲೇ ಮದುವೆ ಆಗಬಾರ್ದು ಅಂತ. ನಾನು ಓದಬೇಕು ಅಂದರೆ ಯಾರೂ ನನ್ನ ಮಾತು ಕೇಳ್ತಿಲ್ಲ. ನೀನಾದರೂ ನನ್ನ ಮಾತು ಕೇಳು. ನೀನೇನು ಟೆನ್ಷನ್ ಮಾಡ್ಕೋಬೇಡ, ಮದುವೆ ಆದಮೇಲೆ ಎಷ್ಟು ಬೇಕಾದರೂ ಓದು, ನಾನು ನಿನ್ನ ಓದಿಸ್ತೀನಿ, ಆಯ್ತಾ ಭವ್ಯ? ಇವಾಗ ಅತ್ತೆ ಮಾವ ಬೇಜಾರು ಮಾಡ್ಕೊಂಡವ್ರೆ, ಇವಾಗ ಮದುವೆ ಆದರೆ ಅವ್ರಿಗೂ ಖುಷಿ, ಅವ್ರಿಗೂ ಸಮಾಧಾನ ಆಗುತ್ತೆ. ನಿನ್ನಿಷ್ಟಂಗೆ ನೀನು ಓದ್ಬೋದು, ಅವಾಗೆಲ್ಲ ಸರಿಯಾಗುತ್ತೆ. ಬೇಜಾರು ಮಾಡ್ಕೋತೀಯೇನೋ ಮುಂದೆ ಹೆಂಗೆ ಹೆಂಗೆ ಮಾತಾಡ್ತಾನೆ ಅಂತ. ಅದಕ್ಕೆ ಇವಾಗಲೇ ಹೇಳೋಣ ನಿಂಗೆ ಸಮಾಧಾನದ ಮಾತಾ ಅಂತ ಬಂದೆ. ನೀನೇನು ತಲೆ ಕೆಡ್ಸ್ಕೋಬೇಡ ಭವ್ಯ, ಆರಾಮಾಗಿ ಮದುವೆ ಆದ್ಮೇಲೂ ನೀನು ಹೆಂಗಿದ್ದೆ ಹಾಗೆ ಓದ್ಕೊಂಡಿರು, ನಾನೇನು ನಿಂಗೆ ಡಿಸ್ಟರ್ಬ್ ಮಾಡಲ್ಲ ಆಯ್ತಾ? ನನಗೆ ಈ ಮದುವೆಲಿ ಸಂಪೂರ್ಣ ಒಪ್ಪಿಗೆ ಇದೆ, ಯಾವ ತೊಂದರೆನೂ ಇಲ್ಲ. ಓಕೆ ಬಾಯ್, ಫೋನ್ ಮಾಡ್ತೀನಿ.
ಅಲ್ಲ, ಒಂದು ನಿಮಿಷ. ಥೂ, ಇವನೇನು ಇವನು ಬರೀ ಅವ್ನು ಮಾತಾಡ್ಬಿಟ್ಟು ಹೋಯ್ತಾವನೆ, ನನ್ನ ಮಾತೆ ಕೇಳಿಸ್ಕೊತಿಲ್ಲ. ಇದನ್ನ ಹೇಳಕ್ಕೆ ಇದನ್ನ ಮಾತಾಡಕ್ಕೆ ಬಂದ ಇಲ್ಲಿ. ಹ್ಮ್, ಛೇ, ಏನೋ ಒಳ್ಳೆ ಚಾನ್ಸು ಇವಾಗ ಇವನಿಗೆ ಹೇಳ್ಬಿಟ್ಟು ಮದುವೆ ನಿಲ್ಲಿಸ್ಬಿಡೋಣ ಅಂದರೆ ಇವನು ಎಲ್ಲರಂಗೆ ಹೇಳಿದ್ದೆ ಹೇಳಿ ಸಾಯಿಸ್ತಾರೆ. ಏನಪ್ಪ ಮಾಡಲಿ? ಅಲ್ಲ, ನಿನ್ಗೆ ಇಷ್ಟನಾ ಇಲ್ವಾ ಅಂತ ಒಂದು ಮಾತು ಕೇಳಿದೆ, ಅವ್ನಿಗೇನು ಅನಿಸ್ತು ಎಲ್ಲನೂ ಹೇಳ್ಬಿಟ್ಟು ಹೋಗ್ತಿದ್ದಾನಲ್ಲ. ಕರ್ಮ ಕರ್ಮ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.